ನನಗೆ ಜಮೀರ್ ಅಹಮದ್ ಎಲ್ಲ ಇದು ಮಾಡಿದ್ದಾರೆ. ಹೆಸರು ಮೊಹಮ್ಮದ್ ಮುನಾಹಿದ್. ಅವ್ರ ಮನೆ ಅವ್ರ ಮೇಲೆ ಇದ್ದಿದ್ದು 95 ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ. 50 ಲಕ್ಷ ತೊಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾಯಿಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು ಮನೆ ತೊಗೊಂಡಿದ್ದಾರೆ. 3 ಕೋಟಿ ಮನೆ 1.5 ಲಕ್ಷಗೆ ಕೋಟಿ 141ಗೆ ಆಕ್ಷನ್ ಮಾಡಿದ್ದಾರೆ. ನಾವು ಹೋಗಿ ಕೇಳಿದ್ರೆ ನನಗೆ ಏನು ಹೇಳ್ತಾ ಇಲ್ಲ ಅವರು. ಯಾಕೆ ಆಮೇಲೆ ಬಾ, ಇವಾಗೆ ಬಾ, ನಾಳೆ ಬಾ, ಈ ಥರನೇ ಹೇಳ್ತಾ ಇದ್ದಾರೆ. ಚಂದ್ರಪ್ಪ, ಮಂಜುನಾಥ್, ಅಪ್ಪಾಜಿಗೌಡ ಎಲ್ಲ ನಮ್ಮ ಜೊತೆ ಮೋಸ ಮಾಡಿದ್ದಾರೆ. ನಾವು ಜಮೀರಣ್ಣಗೆ 2.5 ವರ್ಷದಿಂದ ನನಗೆ ಅವ್ರು ಮೀಟ್ ಮಾಡ್ತಾ ಇದ್ದೀನಿ. ನಾವು ಅವರು ಬಡ್ಡಿ ಎಲ್ಲ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಮಗೆ ಮತ್ತೆ ಸಿಗ್ತಾರೆ, ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಇವಾಗ ನನ್ನ ಮನೆ ಸೀಸ್ ಆಗಿದ್ದು 1 ಕೋಟಿ 20 ಲಕ್ಷ. ಗೋರಿಪಾಳ್ಯ, ಪಾದರಾಯನಪುರ, 13C cross. ನನಗೆ 50 ಲಕ್ಷ ಲೋನ್ ಆಗಿದ್ದು ಬಿಸ್ನೆಸ್ ಮಾಡೋಕ್ಕೆ. ಬಿಸ್ನೆಸ್ ಶುಂಠಿ ಹಾಕಿದ್ದೆ ನಾನು. ಶುಂಠಿನಲ್ಲಿ ಎಲ್ಲ ಲಾಸ್ ಆಯಿತು. ಮಳೆ ಬಂದು ಎಲ್ಲ ಲಾಸ್ ಆಯಿತು. ನಾವು ಹೋಗಿ ಬಿಸ್ನೆಸ್ ಲಾಸ್ ಆಗಿದೆ ಅಂತೆ ಜಮೀರ್ ಅಣ್ಣಗೆ ಎಲ್ಲ ಹೇಳಿದ್ರು. ಹೇಳಿಬಿಟ್ಟು ಅವರು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಏನು ಕಮ್ಮಿ ಮಾಡಿಕೊಟ್ಟಿಲ್ಲ. ನನ್ನ ಮನೆ 1 ಕೋಟಿ 20 ಲಕ್ಷಗೆ ಸೀಸ್ ಮಾಡಿರೋದು. ನಾವು ಕಟ್ಟಿದ್ದೀನಿ, 97 ಲ್ಯಾಕ್ ಕಟ್ಟಿದ್ದೀನಿ ನಾನು.
50 ಲಕ್ಷಕ್ಕೆ ನೀವು ಇಂಟ್ರೆಸ್ಟ್ ಏನು ಕಟ್ಟಿಲ್ವಾ? 50 + 97.
ಹ್ಞೂ, 50 ತಗೊಂಡು.
47, 97 ಕಟ್ಟಿದ್ದೀರಾ. 47 ಲಕ್ಷ ಬಡ್ಡಿ ಕಟ್ಟಿದ್ದೀರಾ.
ಹೌದು.
ಯಾವಾಗ ಲೋನ್ ತಗೊಂಡ್ರಿ ಮೇಡಮ್?
2016.
16. ಕ್ಲಿಯರ್ ಆಗಿದೆ ಅವಾಗ ಮೇಡಮ್?
ಹಾಂ.
ಕ್ಲಿಯರ್ ಅಂತ ಏನಾದ್ರು ಲೆಟರ್ ಕೊಟ್ರ ಅವ್ರು ನಿಮಗೆ?
ನನಗೆ ಏನು ಕೊಟ್ಟಿಲ್ಲ. ಬ್ಯಾಂಕ್ ಅವ್ರು ಎಲ್ಲ ಮೋಸ ಮಾಡಿದ್ದಾರೆ.
ಇವಾಗ ಇಲ್ಲಿ ಬಂದಿರೋದು ಎಂತಕ್ಕೆ ಅಂತ?
ಏನಂತೆ, ನಮಗೆ CM ಭೇಟಿ ಮಾಡಬೇಕು, ಎಲ್ಲ ನಮಗೆ ನ್ಯಾಯ ಮಾಡಬೇಕು. ನಾನು ಬೀದಿನಲ್ಲಿ ಇದ್ದೀನಿ. ಮಗುಗೆ ತಗೊಂಡು ನನ್ನ ಮಗುಗೆ ಊಟಕ್ಕೆ ಕಾಸಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಏನು ಬಿಸ್ನೆಸ್ ಇಲ್ಲ. ನಮಗೆ ಜಮೀರ್ ಅಹಮದ್ ಮಾಡ್ತೀನಿ ಅಂತ ಹೇಳಿದ್ರು.
ನಾವು ಬೆಂಕಿ ಹಾಕೊಬಿಡ್ತೀವಿ ಬಿಡಿ.
ನನಗೆ.